ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to My Job Alert YouTube channel. Indian ಬ್ಯಾಂಕ್ನಲ್ಲಿ ಲೋಕಲ್ ಬ್ಯಾಂಕ್ ಆಫೀಸರ್ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಈಗಾಗಲೇ ನೋಟಿಫಿಕೇಶನ್ ಅನ್ನು ಹೊರಡಿಸಲಾಗಿದೆ. ಆ ನೋಟಿಫಿಕೇಶನ್ಗೆ ಸಂಬಂಧಪಟ್ಟ ಕೆಲವು ಮಾಹಿತಿಯನ್ನ ಇಲ್ಲಿ ತಿಳಿದುಕೊಳ್ಳೋಣ. ಇದು ಸಂಪೂರ್ಣವಾಗಿ ಇಂಡಿಯನ್ ಬ್ಯಾಂಕ್ಗೆ ಸಂಬಂಧಪಟ್ಟ ನೋಟಿಫಿಕೇಶನ್ ಆಗಿದ್ದು, ಭಾರತದ ಐದು ರಾಜ್ಯಗಳಲ್ಲಿ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಈ ನೋಟಿಫಿಕೇಶನ್ ಅನ್ನು ಹೊರಡಿಸಲಾಗಿದೆ. ಆ ಐದು ರಾಜ್ಯಗಳು ಯಾವುದೆಂದು ನೋಡುವುದಾದರೆ, ತಮಿಳುನಾಡು ಅಥವಾ ಪಾಂಡಿಚೇರಿ, ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ, ಮಹಾರಾಷ್ಟ್ರ, ಗುಜರಾತ್. ಈ ಐದು ರಾಜ್ಯಗಳಿಗೆ ಸಂಬಂಧಪಟ್ಟ ಹಾಗೆ 300 ಲೋಕಲ್ ಆಫೀಸರ್ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಈಗಾಗಲೇ ನೋಟಿಫಿಕೇಶನ್ ಅನ್ನು ಹೊರಡಿಸಲಾಗಿದೆ. ನಿಮಗೆ ಈಗಾಗಲೇ ಆನ್ಲೈನ್ ಅಪ್ಲಿಕೇಶನ್ ಚಾಲ್ತಿಯಲ್ಲಿ ಇದ್ದು, ಆಗಸ್ಟ್ 13/8/2024ರಿಂದ ಸೆಪ್ಟೆಂಬರ್ 2/9/2024ರವರೆಗೆ ನಿಮಗೆ ಅಪ್ಲಿಕೇಶನ್ ಅನ್ನು ಸಲ್ಲಿಸಲು ಅವಕಾಶ ಇರುತ್ತೆ. ಅದೇ ರೀತಿ ನಿಮಗೆ ಪೇ ಸ್ಕೇಲ್ ಅನ್ನ ನೋಡೋದಾದರೆ, ಸ್ಟಾರ್ಟಿಂಗ್ ನಿಮಗೆ 48,480ರಿಂದ ಹಿಡಿದು ಕೊನೆಯ ಕೊನೆಯ ಹಂತದವರೆಗೆ 85,920 ನಿಮಗೆ ಪೇ ಸ್ಕೇಲ್ ಇರುತ್ತೆ. ಜೊತೆಗೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ ಬಯಸುವವರು ಏನೇನು ಎಲಿಜಿಬಿಲಿಟಿ ಕ್ರೈಟೀರಿಯಾವನ್ನು ಹೊಂದಿರಬೇಕು ಎನ್ನುವುದನ್ನು ಗಮನಿಸುವುದಾದರೆ, ನ್ಯಾಷನಾಲಿಟಿ, ಸಿಟಿಜನ್ ಆಫ್ ಇಂಡಿಯಾ ಇವೆಲ್ಲ ಕಾಮನ್ ನಿಮಗೆ ಇದ್ದೇ ಇರುತ್ತೆ ಬಿಡಿ. ನೆಕ್ಸ್ಟ್ ಏಜ್ ಲಿಮಿಟ್ ಅನ್ನು ನೋಡೋದಾದರೆ, ಮಿನಿಮಮ್ ನಿಮಗೆ 20 ಏಜ್ ಆಗಿರಬೇಕು, ಮ್ಯಾಕ್ಸಿಮಮ್ 30 ಏಜ್ ಒಳಗಡೆ ಇರಬೇಕು. ಅದೇ ರೀತಿ ಎಜುಕೇಶನ್ ಕ್ವಾಲಿಫಿಕೇಶನ್ ಅನ್ನು ನೋಡೋದಾದರೆ, ಯಾವುದೇ ರೆಕಗ್ನೈಸ್ಡ್ ಯೂನಿವರ್ಸಿಟಿಯಿಂದ ನೀವು ಎನಿ ಒನ್ ಡಿಗ್ರಿಯನ್ನು ನೀವು ಹೊಂದಿರಬೇಕಾಗುತ್ತೆ. ಜೊತೆಯಲ್ಲಿ ಎಕ್ಸ್ಪೀರಿಯನ್ಸ್ ಅಂತ ಕೇಳಿದ್ದಾರೆ. ನಿಮಗೆ ಯಾವುದಾದರೂ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡಿರುವ ಅನುಭವ ಹೊಂದಿದ್ದರೆ ಒಳ್ಳೆಯದು, ನಿಮಗೆ ಇನ್ಕ್ರಿಮೆಂಟ್ ಜಾಸ್ತಿ ಸಿಗುತ್ತೆ ಅಂತ ಈ ನೋಟಿಫಿಕೇಶನ್ ಅಲ್ಲಿ ಹೇಳಿದ್ದಾರೆ. ನಂತರ ನಿಮಗೆ ಏಜ್ ಕ್ಯಾಟಗಿರಿ ವೈಸ್ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಅನ್ನು ನೋಡುವುದಾದರೆ, ಎಲ್ಲ ನೋಟಿಫಿಕೇಶನ್ಗಳಿಗೆ ಸಂಬಂಧಪಟ್ಟ ಹಾಗೆ ಇಲ್ಲೂ ಸಹ ಅದೇ ರೀತಿ ಇರುತ್ತೆ. SC ST ಕ್ಯಾಂಡಿಡೇಟ್ಗಳಿಗೆ 5 ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಹಾಗೆ other backward classes non creamy layer ಅಂಡರಲ್ಲಿ ಬರುವವರಿಗೆ 3 ವರ್ಷ ಇರುತ್ತೆ. ಮತ್ತೆ disability candidate, personal disability, physical ಹ್ಯಾಂಡಿಕ್ಯಾಪ್ಗಳಿಗೆ 10 ವರ್ಷ ಇರುತ್ತೆ. ಹಾಗೆ ಎಕ್ಸ್ ಸರ್ವಿಸ್ ಮ್ಯಾನ್, ಹಾಗೆ ಇತರೆ ಆಫೀಷಿಯಲ್ ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೆ 5 ವರ್ಷ ಇರುತ್ತೆ. ಇದು ಎಲ್ಲ ನೋಟಿಫಿಕೇಶನ್ ಸಂಬಂಧಪಟ್ಟಾಗೆ ಇದರಲ್ಲೂ ಸಹ ಇದ್ದೇ ಇರುತ್ತೆ. ನಂತರ ನಿಮಗೆ ಎಕ್ಸಾಮಿನೇಷನ್ ನಿಮ್ಗೆ ಯಾವ ರೀತಿ ಕಂಡಕ್ಟ್ ಮಾಡ್ತಾರೆ ಅಂತ ನೋಡೋದಾದ್ರೆ, that is a base on ನಿಮ್ದು ಅಪ್ಲಿಕೇಶನ್ ಆಗಿರುತ್ತೆ. ಒಂದು ವೇಳೆ ಇಂಟರ್ವ್ಯೂ ಅನ್ನ ಕಂಡಕ್ಟ್ ಮಾಡಬಹುದು, ಇಲ್ಲವಾದಲ್ಲಿ ನಿಮಗೆ ರೈಟನ್ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಬಹುದು. ಇಂಟರ್ವ್ಯೂಗೆ ಜಾಸ್ತಿ ಜನ ಆದ್ರೆ ನಿಮಗೆ ಇಂಟರ್ವ್ಯೂ ಅಲ್ಲಿ ಕಂಡಕ್ಟ್ ಮಾಡಲಿಕ್ಕೆ ಅವರಿಗೆ ಪ್ರಾಬ್ಲಮ್ ಆಗುತ್ತೆ ಅನ್ನುವಂಥದ್ದಾದ್ರೆ, ಅಂದ್ರೆ ಮೀನ್ಸ್ ನಿಮ್ಗೆ ಇವಾಗ ಇಂಟರ್ವ್ಯೂಗೆ ಜಾಸ್ತಿ ಜನ ಆದ್ರೆ ಇಂಟರ್ವ್ಯೂ ಮಾಡ್ಲಿಕ್ಕೆ ಅವರಿಗೆ ಪ್ರಾಬ್ಲಮ್ ಆಗುತ್ತೆ. ಅಂತ ಸಮಯದಲ್ಲಿ ಅವ್ರು ಏನ್ ಮಾಡ್ಬೋದು? ಶಾರ್ಟ್ ಲಿಸ್ಟ್ ಕ್ಯಾಂಡಿಡೇಟ್ ಅನ್ನ ರೈಟನ್ ಎಕ್ಸಾಮ್ಗೆ ಆನ್ಲೈನ್ ಟೆಸ್ಟ್ ಮೂಲಕ ನಿಮಗೆ ಕನ್ಸಿಡರ್ ಮಾಡಬಹುದು. ಬೇಸ್ ಆನ್ your application ಅಲ್ಲಿ ನಿಮಗೆ ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಆಧಾರದ ಮೇಲೆ ನಿಮಗೆ ಶಾರ್ಟ್ ಲಿಸ್ಟ್ ಕ್ಯಾಂಡಿಡೇಟ್ ಅನ್ನ ಶಾರ್ಟ್ ಲಿಸ್ಟ್ ನ ರೆಡಿ ಮಾಡಿಕೊಂಡು ನಿಮಗೆ ಇಂಟರ್ವ್ಯೂಗಾದ್ರೂ ಕರಿಬಹುದು, ಇಲ್ಲಾಂದ್ರೆ ಆನ್ಲೈನ್ ಟೆಸ್ಟ್ ಅನ್ನು ಸಹ ಕಂಡಕ್ಟ್ ಮಾಡಬಹುದು. ಇಂಟರ್ವ್ಯೂ ಅಲ್ಲಿ ನಿಮಗೆ ಜಾಸ್ತಿ ಜನಸಂಖ್ಯೆ ಇದ್ರೆ ನಿಮಗೆ ಆನ್ಲೈನ್ ಟೆಸ್ಟ್ ಅನ್ನ ಫೇಸ್ ಮಾಡಬೇಕಾಗುತ್ತೆ. ಆನ್ಲೈನ್ ಟೆಸ್ಟ್ ಅಲ್ಲಿ ನಿಮಗೆ 200 ಅಂಕಗಳ ಆನ್ಲೈನ್ ಟೆಸ್ಟ್ ಇರುತ್ತೆ. ಹಾಗೆ ಇಂಟರ್ವ್ಯೂ ಬಂದು ನಿಮಗೆ 100 ಮಾರ್ಕ್ಸ್ ಇರುತ್ತೆ. ಆನ್ಲೈನ್ ಟೆಸ್ಟ್ ಅಲ್ಲಿ ರೀಸನಿಂಗ್, ಕಂಪ್ಯೂಟರ್ ಅಪ್ಟಿಟ್ಯೂಡ್ ನಿಮಗೆ 45 ಕ್ವಶನ್ 60 ಮಾರ್ಕ್ಸ್ ಇರುತ್ತೆ. ಇದು ಹಿಂದಿ ಅಥವಾ ಇಂಗ್ಲಿಷ್ ಮಾರ್ಕ್ಸ್ ಅಲ್ಲಿ ಇರುತ್ತೆ, ಅದು 60 ಮಿನಿಟ್ಸ್ ಅಲ್ಲಿ. Next general economics and banking awareness ಸಂಬಂಧಪಟ್ಟಂಗೆ 40 ಪ್ರಶ್ನೆಗಳು 40 ಅಂಕಗಳಿಗೆ ಇಂಗ್ಲಿಷ್ ಅಥವಾ ಹಿಂದಿಯಲ್ಲಿ, ಇದು 35 ಮಿನಿಟ್ ಸಂಬಂಧಪಟ್ಟಂಗೆ. Next English language 35 questions 40 marks, ಇದು ಇಂಗ್ಲಿಷ್ ಅಲ್ಲೇ ಇರುತ್ತೆ, 40 ಮಿನಿಟ್ಸ್ ಇರುತ್ತೆ. ಡಾಟಾ ಅನಲೈಸ್ ಅಂಡ್ ಇಂಟರ್ಪ್ರಿಟೇಷನ್ ನಿಮಗೆ 35 ಪ್ರಶ್ನೆಗಳು 60 ಅಂಕಗಳಿಗೆ ಇಂಗ್ಲಿಷ್ ಅಥವಾ ಹಿಂದಿಯಲ್ಲಿ, ಇದು 45 ಮಿನಿಟ್ಸ್ ಇರುತ್ತೆ. ಟೋಟಲ್ ಆಗಿ ನಿಮಗೆ 155 ಪ್ರಶ್ನೆಗಳು 200 ಅಂಕಗಳಿಗೆ 3 ಅವರ್ಸ್ ಎಕ್ಸಾಮ್ ಅನ್ನು ಅವರು ಕಂಡಕ್ಟ್ ಮಾಡಬಹುದು. ಹಾಗೆ ಇದರಲ್ಲಿ ಮಿನಿಮಮ್ ಕ್ವಾಲಿಫಿಕೇಶನ್ ಮಾರ್ಕ್ಸ್ ಇನ್ನು ಟೆಸ್ಟ್ ಅಂಡ್ ಇಂಟರ್ವ್ಯೂ ಅಲ್ಲಿ ನೋಡೋದಾದಂಗಾದ್ರೆ ಯಾರು ರಿಸರ್ವ್ಡ್ ಕೆಟಗರಿಯಲ್ಲಿ ಬರ್ತಾರೋ ಅವರಿಗೆಲ್ಲ 35% ನಿಮಗೆ ಮಿನಿಮಮ್ ಮಾರ್ಕ್ಸ್ ಅನ್ನು ಹೊಂದಿರಬೇಕಾಗತ್ತೆ. ಹಾಗೆ ಅನ್ ರಿಸರ್ವೇಶನ್ ನಿಮ್ಗೆ ಯಾರ ಕ್ಯಾಟಗರಿಯಲ್ಲಿ ಬರ್ತಾರೋ ಅವರೆಲ್ಲ 40% ಮಾರ್ಕ್ಸ್ ಅನ್ನು ಹೊಂದಿರಬೇಕಾಗುತ್ತೆ. ನಂತರ ಕ್ಯಾಂಡಿಡೇಟ್ ಈ ಹುದ್ದೆಗೆ ಅಪಾಯಿಂಟ್ಮೆಂಟ್ ಆದ ತಕ್ಷಣ ನಿಮಗೆ 2 ವರ್ಷಗಳ ಪ್ರೊಬೇಷನರಿ ಪೀರಿಯಡ್ ಇರುತ್ತೆ. ಪ್ರೊಬೇಷನರಿ ಪೀರಿಯಡ್ 2 ವರ್ಷ ಮುಗಿದ ನಂತರ ನಿಮಗೆ ಕನ್ಫರ್ಮೇಶನ್ ಆಗುತ್ತೆ ಪೋಸ್ಟ್. ಪ್ರೊಬೇಷನರಿ ಪೀರಿಯಡ್ ಅಂತ ಹೇಳಿದ್ರೆ ನಿಮ್ದು ಜಾಯಿನಿಂಗ್ ಆದ ತಕ್ಷಣ 2 ವರ್ಷದ ಅವಧಿಗೆ ವರ್ಕ್ ಪರ್ಫಾರ್ಮೆನ್ಸ್ ಅನ್ನ ಚೆಕ್ ಮಾಡ್ಲಿಕ್ಕೋಸ್ಕರ 2 ವರ್ಷ ಪ್ರೊಬೇಷನರಿ ಪೀರಿಯಡ್ ಅಂತ ಅವರು ಕನ್ಸಿಡರ್ ಮಾಡಿರ್ತಾರೆ. ಇಲ್ಲೇ ಅಂತ ಅಲ್ಲ, ಎಲ್ಲ ಕಡೆನೂ ಎಲ್ಲ ನೋಟಿಫಿಕೇಶನ್ ಅಲ್ಲೂ ಸಹ ಎಲ್ಲ ಹುದ್ದೆಗಳಿಗೆ ಜಾಯಿನಿಂಗ್ ಆದ ತಕ್ಷಣ ಪ್ರೊಬೇಷನರಿ ಪೀರಿಯಡ್ ಸ್ಟಾರ್ಟಿಂಗ್ 1 ಅಥವಾ 2 ವರ್ಷ ಇದ್ದೇ ಇರುತ್ತೆ. ಹಾಗೆ ಅದೇ ರೀತಿಯಾಗಿ how to apply application ಅನ್ನ ಹೇಗೆ ಫಿಲ್ ಮಾಡೋದನ್ನು ನೋಡೋದಾದಂಗಾದ್ರೆ ನಿಮಗೆ ಅಪ್ಲಿಕೇಶನ್ ಫಾರಂ ಇರುತ್ತೆ. ಅಪ್ಲಿಕೇಶನ್ ಫಾರಂ ಅನ್ನ ನೀವು ಫಿಲ್ ಮಾಡೋದ್ರ ಮೂಲಕ ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ here new registration ನೀವು ಇಲ್ಲಿ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಅಪ್ಲಿಕೇಶನ್ ನಿಮ್ದು ಎಲ್ಲ ಡೀಟೇಲ್ಸ್ ಗಳನ್ನ, ಬೇಸಿಕ್ ಇನ್ಫಾರ್ಮೇಶನ್ ಡೀಟೇಲ್ ಗಳನ್ನ ನೀವು ಫಿಲ್ ಮಾಡಬೇಕು. ಫಿಲ್ ಮಾಡಿದ ನಂತರ ನೀವು ಫೋಟೋ ಸಿಗ್ನೇಚರ್ ಅನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಡೀಟೇಲ್ಸ್ ನಿಮಗೆ ಏನೇನು ಎಜುಕೇಶನ್ ಕ್ವಾಲಿಫಿಕೇಶನ್ ಬಗ್ಗೆ ಕೇಳ್ತಾರೆ. ಪ್ರಿವ್ಯೂ ನೀವು ಅಪ್ಲೈ ಮಾಡಿರೋದ್ರ ಬಗ್ಗೆ ನೀವು ಪ್ರಿವ್ಯೂ ನೋಡಿಕೊಂಡು ಆಮೇಲೆ ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡಬೇಕಾಗಿದ್ದು ಏನೇನು ಅಂತ ಹೇಳಿದ್ರೆ ಡಾಕ್ಯುಮೆಂಟ್ ಅವ್ರು ಕೇಳಿರ್ತಾರೆ. ನೆಕ್ಸ್ಟ್ ಲಾಸ್ಟ್ ಅಲ್ಲಿ ನೀವು ಪೇಮೆಂಟ್ ಮಾಡಬೇಕಾಗತ್ತೆ. ಆಮೇಲೆ application fees, photography, signature and left thumb ನೀವು ಇಂಪ್ರೆಷನ್ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕು. ಹಾಗೆ hand writing declaration scan upload ಸಹ ಮಾಡಬೇಕಾಗುತ್ತೆ. ಹ್ಯಾಂಡ್ ರೈಟಿಂಗ್ ಡಿಕ್ಲರೇಷನ್ ಏನು ಅಂತ ಕೇಳಿದ್ರೆ ಇಲ್ಲಿ ನೀವು ಅಪ್ಲೋಡ್ ಮಾಡ್ಬೇಕು. ಇದನ್ನ ನೀವು ಬರೀಬೇಕಾಗುತ್ತೆ ಒಂದು ಪೇಪರ್ ಮೇಲೆ. ಇಲ್ಲಿ ಡ್ಯಾಶ್ ಅಂತ ಇದೆಯಲ್ವಾ, ಅಲ್ಲಿ ನೀವು ನೇಮ್ ಅನ್ನ ಹಾಕ್ಬೇಕಾಗತ್ತೆ, ಕ್ಯಾಂಡಿಡೇಟ್ ನೇಮ್ ಅನ್ನ. Hereby I declare that all the information submitted by me in the application form is correct, true and valid. I will present the supporting documents and when I required. ನಾನು ನಿಮಗೆ ಯಾವ್ಯಾವ ಡಾಕ್ಯುಮೆಂಟ್ಗಳನ್ನ ನಿಮಗೆ ಅವಶ್ಯಕತೆ ಇದ್ದಲ್ಲಿ ನಾನು ಸಬ್ಮಿಟ್ ಮಾಡೋ ಡಾಕ್ಯುಮೆಂಟ್ಗಳನ್ನ ನಾನು ಪ್ರೂವ್ ಮಾಡಿ ತೋರಿಸ್ತೀನಿ ಅನ್ನುವಂತ ನೀವು ಹ್ಯಾಂಡ್ ರೈಟಿಂಗ್ ಡಿಕ್ಲರೇಷನ್ ಅನ್ನು ನೀವು ಬರ್ಕೊಡ್ಬೇಕಾಗುತ್ತೆ. ಅದನ್ನ ಬರೆದು ಬಿಟ್ಟು ಪೇಪರ್ ಅಲ್ಲಿ ನೀವು ಅಪ್ಲೋಡ್ ಮಾಡಬೇಕು. ನಂತರ ಅಪ್ಲಿಕೇಶನ್ ಫೀಸ್ ಅನ್ನ ನೋಡೋದಾದಂಗಾದ್ರೆ GST include SC, ST ಹಾಗೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಗಳಿಗೆ 175 ರೂಪಾಯಿ ಇರುತ್ತೆ. ಹಾಗೆ ಅದರ್ ಕ್ಯಾಂಡಿಡೇಟ್ಗಳಿಗೆ 1000 ಎಕ್ಸಾಮಿನೇಷನ್ ಫೀಸ್ ಇರುತ್ತೆ.
ಇವಿಷ್ಟು ಈ ನೋಟಿಫಿಕೇಶನ್ಗೆ ಸಂಬಂಧಪಟ್ಟ ಮಾಹಿತಿಯಾಗಿದೆ. ಈ ಮಾಹಿತಿಯನ್ನ ಇತರರಿಗೆ ಶೇರ್ ಮಾಡಿ. ಒಂದು ವೇಳೆ ಈ ಚಾನಲ್ಗೆ ನೀವು ಸಹ ಹೊಸಬರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಹೊಸ ಇನ್ಫಾರ್ಮೇಶನ್ಗಳನ್ನು, ಹೊಸ ನೋಟಿಫಿಕೇಶನ್ಗಳ ಕುರಿತು, ಹಾಗೆ ಇತರೆ ಯಾವುದೇ ಗೌರ್ಮೆಂಟ್ ನೌಕರಿಯ ಎಕ್ಸಾಮ್ಗಳ ಕುರಿತು ಮಾಹಿತಿಯನ್ನ ಇದರಲ್ಲಿ ಅಪ್ಲೋಡ್ ಆಗ್ತಾ ಇರುತ್ತೆ. ಈ ಮಾಹಿತಿಯನ್ನ ಪಡೆದುಕೊಳ್ಳಲು ತಮಗೆ ಸಹಕಾರಿಯಾಗಲು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಇತರರಿಗೆ, ಬಂಧು ಬಳಗದವರಿಗೆ, ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ಇಲ್ಲಿಗೆ ಮುಗಿಸುತ್ತಿದ್ದೇನೆ.
Hello guys, thank you for watching video. Please subscribe this channel. ಹಾಗೆ ನಿಮ್ಮ ಸಜೆಷನನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಇತರರಿಗೆ ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ನಿಮಗೋಸ್ಕರ new video upload soon. Waiting for next video.